ಸರ್, ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಅಂಜಲಿ ಅನ್ನುವ ಹೆಣ್ಮಗಳದು ಹತ್ಯೆ ಆಗಿತ್ತು. ಆ ಹತ್ಯೆ ಆಗೋದು ಎರಡು ದಿನ ಅಂತ ಅವರ ಅಜ್ಜಿಯವರು ಪೊಲೀಸ್ ಠಾಣೆಗೆ ದೂರು ಕೊಡ್ಲಿಕ್ಕೆ ಹೋಗಿದ್ರು ಸರ್. ಪೊಲೀಸರು ಆಗ ಅವರ ದೂರನ್ನು ನಿರಾಕರಿಸಿದ್ರು. ಈ ನೊಂದಂಥ ನೋಲಿರುವಂಥ ಜನಗಳಿಗೆ ಸರ್, ಪೊಲೀಸ್ನವರು ನಿರಾಕರಿಸಿದಂಥ ಸಮಯದಲ್ಲಿ ಬೇರೆ ಬೇರೆ ಅನ್ಯ ಮಾರ್ಗಗಳು ಏನಿದೆ ಸರ್ ದೂರು ಕೊಡಲಿಕ್ಕೆ?
ಮೊದಲನೆಯದಾಗಿ ದೂರನ್ನು ಸ್ವೀಕರಿಸಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಂದು ಪೊಲೀಸ್ ಠಾಣೆಯ ಅಧಿಕಾರಿಗಳ ಆದ್ಯ ಕರ್ತವ್ಯ. ಈ ರೀತಿಯ ದೂರುಗಳನ್ನು ಸ್ವೀಕರಿಸದೇ ಇರತಕ್ಕಂತಹ ಹಲವಾರು ಪ್ರಕರಣಗಳು ನ್ಯಾಯಾಲಯದ ಮುಂದೆ ಹೋದಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಹಲವಾರು ಬಾರಿ ಈ ರೀತಿಯ ಪೊಲೀಸರ ನಡವಳಿಕೆಗಳಿಗೆ ತಪರಾಕಿ ಹಾಕಿದೆ. ಸುಪ್ರೀಂ ಕೋರ್ಟ್ ತನ್ನ ಹಲವಾರು ಪ್ರಕರಣಗಳಲ್ಲಿ ಮತ್ತು ಮೌಖಿಕವಾಗಿ ತೆರೆದ ನ್ಯಾಯಾಲಯದಲ್ಲಿ ಹಲವಾರು ಬಾರಿ ಹೇಳಿದೆ, ದೂರನ್ನು ತೆಗೆದುಕೊಂಡು ಬಂದ ತಕ್ಷಣ ಪೊಲೀಸ್ ಠಾಣೆಯ ಅಧಿಕಾರಿಗಳು ದೂರನ್ನು ಸ್ವೀಕರಿಸಿ ಪ್ರಥಮ ವರ್ತಮಾನ ವರದಿಯನ್ನು ದಾಖಲಿಸಬೇಕ ವರದಿಯನ್ನು ಅಥವಾ ಎಫ್ I R ಅನ್ನು ದಾಖಲಿಸಬೇಕಾಗಿರ್ತಕ್ಕಂಥದ್ದು ಪೊಲೀಸ್ ಠಾಣೆಯ ಕರ್ತವ್ಯ. ಅದೆಂಥದ್ದೇ ದೂರಾಗಿರಲಿ, ಕೊಟ್ಟಿರ್ತಕ್ಕಂತಹ ದೂರು ಸುಳ್ಳಿನದ್ದಾಗಿರಲಿ ನಿಜವಾಗಿದ್ದಾಗಿದ್ದಾಗಿರಲಿ, ದೂರನ್ನು ಸ್ವೀಕರಿಸಿ ಎಫ್ I R ಅನ್ನು ರಿಜಿಸ್ಟರ್ ಮಾಡಬೇಕು. ತದನಂತರ ತನಿಖೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಆ ದೂರಿನಲ್ಲಿ ಯಾವುದೇ ರೀತಿಯಾದಂತಹ ಸಾರ ಸಾರಾಂಶ ಇಲ್ಲ, ಸತ್ವ ಇಲ್ಲ ಅಂತ ಕಂಡು ಬಂದಂಥ ಸಂದರ್ಭದಲ್ಲಿ ಬಿ ರಿಪೋರ್ಟು ಅಥವಾ ಪತ್ತೆ ಆಗದೆ ಹೋದಂಥ ಸಂದರ್ಭದಲ್ಲಿ ಸಿ ರಿಪೋರ್ಟ್ಗಳನ್ನು ಹಾಕುವಂಥದ್ದನ್ನು ನಾವು ನೋಡಿದ್ವಿ. ಈ ಪ್ರಕ್ರಿಯೆಯನ್ನು ಅನುಸರಿಸಬೇಕು ಅಂತೇಳಿ ಸರ್ವೋಚ್ಚ ನ್ಯಾಯಾಲಯ ತನ್ನ ಹಲವಾರು ತೀರ್ಪುಗಳಲ್ಲಿ ಮತ್ತೆ ಮತ್ತೆ ಇದ್ರ ಬಗ್ಗೆ ಹೇಳ್ತದೆ ಹೋಗ್ತದೆ. ಭಾರತದಂತಹ ದೇಶದಲ್ಲಿ ಇದೊಂದು ದೊಡ್ಡ ಸಮಸ್ಯೆ ಏನಂತ ಹೇಳಿದರೆ, ಬಡವರು ನೊಂದವರು ಠಾಣೆಗೆ ದೂರನ್ನು ತೆಗೆದುಕೊಂಡು ಹೋದಂಥ ಸಂದರ್ಭದಲ್ಲಿ ಹಲವಾರು ಬಾರಿ ಹಲವಾರು ಜನರಿಗೆ ಆಗಿರ್ತಕ್ಕಂತಹ ಅನುಭವ ದೂರನ್ನು ಸ್ವೀಕರಿಸಿಕೊಳ್ಳೋದಕ್ಕೆ ಪೊಲೀಸರು ಹಿಂದೇಟಾಕುವಂಥದ್ದು ವಿವಿಧ ಕಾರಣಗಳಿಗೋಸ್ಕರ. ಆದರೆ ಇದು ಸ್ಪಷ್ಟವಾಗಿ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಉಲ್ಲಂಘನೆ ಮತ್ತು ಸಾಂವಿಧಾನಿಕ ಹಕ್ಕಿನ ಉಲ್ಲಂಘನೆ. ದೂರನ್ನು ಪೊಲೀಸರು ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ಏನು ಮಾಡ್ಬೋದು ಅನ್ನುವಂತಹ ಪ್ರಶ್ನೆ. ಮೊದಲನೆಯದಾಗಿ ನಾವು ದೂರನ್ನು ಒಂದು ಹಾಳೆಯಲ್ಲಿ ಬರೆದುಕೊಂಡೋಗಿ ಕೊಡ್ತಕ್ಕಂಥದ್ದು ಸಾಂಪ್ರದಾಯಿಕ ವಿಧಾನ. ಆ ರೀತಿಯನ್ನಾದರೂ ನಾವು ದೂರು ಕೊಡ್ತೀವಿ. ಅದನ್ನು ತೆಗೆದುಕೊಳ್ಳಲು ನಿರಾಕರಿಸಿದಂಥ ಸಂದರ್ಭದಲ್ಲಿ ನಾವು ರಿಜಿಸ್ಟರ್ ಪೋಸ್ಟ್ ಮುಖಾಂತರನೂ ಕೂಡ ದೂರನ್ನು ಸಂಬಂಧಪಟ್ಟಂತಹ ಠಾಣೆಗೆ ನೀಡ್ಬೋದು. ಅವರ ಇಮೇಲ್ ಅಡ್ರೆಸ್ಗೆ ಮೇಲ್ ಮಾಡೋದ್ರ ಮೂಲಕ ಕೂಡ ನಾವು ದೂರನ್ನು ದಾಖಲಿಸ್ಬೋದು. ಒಂದು ವೇಳೆ ನಾವು ಯಾವುದೇ ರೀತಿಯಾದಂತಹ ದೂರನ್ನು ನೀಡಿದ್ರೂ ಸಹ ಸಂಬಂಧಪಟ್ಟಂಥ ಪೊಲೀಸ್ ಠಾಣೆಯವರು ದೂರನ್ನು ಸ್ವೀಕರಿಸಿ ಪ್ರಥಮ ವರ್ತಮಾನ ವರದಿಯನ್ನು ದಾಖಲಿಸಿ ತನಿಖೆಯನ್ನು ಕೈಗೊಳ್ಳದೆ ಹೋದಂಥ ಸಂದರ್ಭದಲ್ಲಿ ಮೇಲಧಿಕಾರಿಗಳಿಗೆ, ಅಂದರೆ ವೃತ್ತ ನಿರೀಕ್ಷಕರು ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಅಥವಾ ಡಿ ವೈ ಎಸ್ ಪಿಗೆ ಅಥವಾ ಅಡಿಷನಲ್ ಎಸ್ ಪಿಗೆ, ಎಸ್ ಪಿ ಅವರಿಗೆ, ಈ ರೀತಿ ಮೇಲ್ಮೇಲಿನ ಹಂತದ ಪೊಲೀಸ್ ಅಧಿಕಾರಿಗಳಿಗೆ ನಾವು ದೂರನ್ನು ಈ ರೀತಿ ನಾವು ದೂರನ್ನು ನೀಡಿದ್ರೂ ಸಹ ಕೆಳಹಂತದ ಪೊಲೀಸ್ ಅಧಿಕಾರಿಗಳು ನಮ್ಮ ದೂರನ್ನು ಸ್ವೀಕರಿಸ್ತಾ ಇಲ್ಲ ಅನ್ನುವಂಥದ್ದನ್ನು ಗಮನಕ್ಕೆ ತೆಗೆದುಕೊಂಡು ಬಂದು ಆ ದೂರನ್ನು ನಾವು ದಾಖಲಿಸ್ಬೋದು.
ಸರ್, ಇವಾಗ ಒಬ್ಬ ದೂರು ಕೊಡೋಕೆ ಹೋದಂಥ ವ್ಯಕ್ತಿ, ದೂರು ಕೊಡಲಿಕ್ಕೆ ಹೋದಂಥ ವ್ಯಕ್ತಿ ತುಂಬ ಕಡುಬಡವನಾಗಿರ್ತಾನೆ. ಆತನಲ್ಲಿ ಹಣಕಾಸಿರಲ್ಲ. ಜಿಲ್ಲಾ ಕೇಂದ್ರಕ್ಕೆ ಹೋಗಿ ಎಸ್ ಪಿ ಅವ್ರನ್ನ ಕಾಣಲಿಕ್ಕಾಗಲ್ಲ, ಅಥವಾ ಒಂದು ತಾಲೂಕು ಕೇಂದ್ರಕ್ಕೆ ಹೋಗಿ ಡಿ ವೈ ಎಸ್ ಪಿ ಅವ್ರನ್ನ ಕಾಣಲಿಕ್ಕೆ ಆಗಲ್ಲ. ಅಂಥ ಸಂದರ್ಭದಲ್ಲಿ ದೂರು ಕೊಡಲಿಕ್ಕೆ ಆ ವ್ಯಕ್ತಿ ಏನು ಮಾಡ್ಬೇಕು ಸರ್?
ಇಲ್ಲಿ ಎರಡು ಮಾರ್ಗಗಳನ್ನು ನಾವು ನನ್ನ ತಿಳುವಳಿಕೆಯ ಮಟ್ಟಕ್ಕೆ ನಾನು ವಿವರಿಸಬಲ್ಲೆ. ಒಂದು, ನಿಮ್ಮ ಬಳಿಯಲ್ಲಿರ್ತಕ್ಕಂತಹ ಫೋನ್ನಿಂದ ಅಥವಾ ಯಾರದೇ ಫೋನ್ನಿಂದ ಒನ್ ಒನ್ ಟೂಗೆ ಕರೆ ಮಾಡೋದ್ರಿಂದ ಆ ಒನ್ ಒನ್ ಟೂ ಕರೆ ಸ್ವೀಕರಿಸಿದಂತಹ ಸಂಸ್ಥೆ ಸಂಬಂಧಪಟ್ಟಂತಹ ಒನ್ ಒನ್ ಟೂನ ಪೊಲೀಸ್ ಅಧಿಕಾರಿಗಳಿಗೆ ಕನೆಕ್ಟ್ ಮಾಡೋದ್ರಿಂದ ಅವರು ಸ್ಥಳಕ್ಕೆ ಬಂದು ನಿಮಗೆ ಆಗಿರತಕ್ಕಂಥ ಸಮಸ್ಯೆಗಳ ಬಗ್ಗೆ ಗಮನ ಹರಿಸ್ತಾ ಇರತಕ್ಕಂಥದ್ದು ಒಂದು. ಎರಡನೆಯದು, ಪ್ರತಿಯೊಂದು ತಾಲೂಕು ನ್ಯಾಯಾಲಯದಲ್ಲಿ ಉಚಿತ ಸೇವಾ ಪ್ರಾಧಿಕಾರ ಅನ್ನುವಂಥದ್ದಿದೆ. ನೀವು ಅದರ ಮೊರೆ ಹೋದ್ರೂ ಕೂಡ ನಿಮಗೆ ನ್ಯಾಯ ಸಿಗ್ತದೆ. ಇಲ್ಲಿ ಇನ್ನೊಂದು ಅಂಶವನ್ನು ನಾನು ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೇನೆ. ಏನಂತ ಹೇಳಿದ್ರೆ, ಒಂದು ವೇಳೆ ನಾವು ಮೇಲಧಿಕಾರಿ ಹತ್ರನೂ ಹೋದೋ, ನಮ್ಗೆ ಅಲ್ಲೂ ಕೂಡ ನ್ಯಾಯ ಸಿಗಲಿಲ್ಲ, ನೆಕ್ಸ್ಟು ಕೆಳ ಹಂತದ ಪೊಲೀಸ್ ಅಧಿಕಾರಿಗಳ ಹತ್ರನೂ ನ್ಯಾಯ ಸಿಗಲಿಲ್ಲ. ಆ ಸಂದರ್ಭದಲ್ಲಿ ನಾವು ಕೆಳ ಹಂತದ ಪೊಲೀಸ್ ಅಧಿಕಾರಿಗಳಿಗೆ ನೀಡಿದ ನೀಡಲು ಹೋದಂತಹ ಪೊಲೀಸಿನ ದೂರಿನ ಒಂದು ನಕಲು, ಈ ಕೆಳ ಹಂತದ ಪೊಲೀಸರು ನಮ್ಮ ದೂರನ್ನು ಸ್ವೀಕರಿಸ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಮೇಲಧಿಕಾರಿಗಳಿಗೆ ನೀಡಿದಂತಹ ದೂರಿನ ನಕಲು ಅಥವಾ ಅದನ್ನು ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಕಳಿಸಿದರೆ ಅದಕ್ಕೆ ಸಂಬಂಧಪಟ್ಟಂತಹ ಅಂಚೆ ರಶೀತಿ ಮತ್ತು ಹಿಂಬರಗಳನ್ನು ತೆಗೆದುಕೊಂಡು ಒಬ್ಬ ವಕೀಲರನ್ನು ನೇಮಿಸಿಕೊಂಡು ನ್ಯಾಯಾಲಯದಲ್ಲಿ ಖಾಸಗಿ ಫಿರ್ಯಾದನ್ನು ಕೂಡ ನಾವು ಸಲ್ಲಿಸಬಹುದು. ಇದು ದೂರನ್ನ ಸ್ವೀಕರಿಸದೆ ಹೋದ ಪಕ್ಷದಲ್ಲಿ ಅನುಸ್ಪೆ ಅನುಸರಿಸಬೇಕಾಗಿರ್ತಕ್ಕಂತಹ ಕಾನೂನಿನ ಕ್ರಮಗಳು.
ಸರ್, ದೂರು ಕೊಡಲಿಕ್ಕೆ ಹೋದಂಥ ಸಮಯದಲ್ಲಿ ಪೊಲೀಸ್ ಠಾಣೆಗಳಲ್ಲಿ ಅಲ್ಲಿನ ಅಧಿಕಾರಿಗಳು ಸ ಸೂಕ್ತ ರೀತಿಯಲ್ಲಿ ಸ್ಪಂದಿಸ್ತೇನೆ ಅಥವಾ ಆ ವ್ಯಕ್ತಿನ ಅಗೌರವವಾಗಿ ನಡೆಸ್ಕೊಂಡ್ರೆ ಸರ್, ಅಂಥ ಸಮಯದಲ್ಲಿ ಆ ವ್ಯಕ್ತಿ ಬೇರೆ ಇನ್ನೇನು ರೀತಿಯಲ್ಲಿ ಆ ಒಂದು ಆತನಿಗಾದಂಥ ಒಂದು ನೋವನ್ನು ಹಿರಿಯ ಅಧಿಕಾರಿಗಳಿಗೆ ತಲುಪಿಸೋಕ್ಕೆ ಇನ್ನೊಂದು ಇನ್ನೇನಾರ ಒಂದು ವಿಧಾನ ಇದೆ ಸರ್?
ಸರ್, ಮೊದಲನೇದಾಗಿ ಭಾರತ ಒಂದು ಪೊಲೀಸ್ ರಾಜ್ಯ ಅಲ್ಲ, ಭಾರತ ಒಂದು ಕಲ್ಯಾಣ ರಾಜ್ಯ.
ಭಾರತದ ಸಂವಿಧಾನದ ಆಶಯವೇ ಪ್ರತಿಯೊಬ್ಬರಿಗೂ ಕೂಡ ನ್ಯಾಯದಾನ ಆಗಬೇಕು, ನ್ಯಾಯ ಸಿಗಬೇಕು ಅನ್ನುವಂಥದ್ದು. ಪೊಲೀಸರು ಕೂಡ ಒಂದು ನಮ್ಮ ವ್ಯವಸ್ಥೆಯ ಒಂದು ಭಾಗ. ಅವರೇನು ಆಕಾಶದಿಂದ ಇಳಿದು ಬಂದಂಥವರಲ್ಲ. ಅವರೂ ಕೂಡ ಗೌರವವನ್ನು ಕೊಡಬೇಕು ಮತ್ತು ನಾಗರಿಕರು ಕೂಡ ಪೊಲೀಸ್ ವ್ಯವಸ್ಥೆಗೆ ಗೌರವವನ್ನು ನೀಡಬೇಕು. ಇವೆರಡು ಪೂರಕವಾಗಿದ್ದರೆ ಮಾತ್ರ ಒಂದು ಆರೋಗ್ಯಕರವಾದಂತಹ ಸಮಾಜ ಸ್ಥಾಪನೆ ಆಗೋದಕ್ಕೆ ಸಾಧ್ಯ. ಅದರ ಮೇಲಿಂದ ಮೇಲೆ ಬರ್ತಕ್ಕಂತಹ ದೂರ ಏನು ಅಂತ ಹೇಳಿದ್ರೆ, ಪೊಲೀಸ್ ಠಾಣೆಯಲ್ಲಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿನ ಅಧಿಕಾರಿಗಳು ದರ್ಪದಿಂದ ವರ್ತಿಸ್ತಾರೆ ಮತ್ತು ಗೌರವವನ್ನು ಕೊಡಲ್ಲ ಸಾಮಾನ್ಯ ನಾಗರಿಕರಿಗೆ ಅನ್ನುವಂತಹ ದೂರು ಮೊದಲಿಂದನೂ ಕೇಳಿಬರ್ತಾ ಇದೆ. ಇದಕ್ಕೆ ಹಲವಾರು ರೀತಿಯಲ್ಲಿ ನಾವು ದೂರು ಕೊಡ್ಬೋದು. ಒಂದು ಹಿರಿಯ ಅಧಿಕಾರಿಗಳಿಗೆ ಇದಕ್ಕೆ ಸಂಬಂಧಪಟ್ಟಂತೆ ದೂರನ್ನು ಕೊಡ್ಬೋದು ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಿಸಿದ ಸಂಬಂಧಪಟ್ಟಂಥ ಕೆಲವೊಂದು ಅಪ್ಲಿಕೇಶನ್ಗಳಿವೆ, ಆ ಅಪ್ಲಿಕೇಶನ್ಗಳಿಗೆ ಹೋಗಿ ದೂರನ್ನು ಸಲ್ಲಿಸ್ಬೋದು. ಅಥವಾ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಕ್ಯೂ ಆರ್ ಕೋಡನ್ನು ಹಾಕಿರ್ತಾರೆ, ಅದನ್ನು ಸ್ಕ್ಯಾನ್ ಮಾಡೋದ್ರ ಮೂಲಕ ನಿಮಗಾದಂಥ ಅನುಭವವನ್ನು ಹಂಚ್ಕೊಳ್ಳೋದ್ರಿಂದ ಅದು ಪೊಲೀಸ್ ಠಾಣೆಯ ಹಿರಿಯ ಅಧಿಕಾರಿಗಳಿಗೆ ತಲುಪ್ತದೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸಲ್ಲೋದ್ರಿಂದ ಅವರ ಮೇಲೆ ಕ್ರಮ ತೆಗೆದುಕೊಳ್ಳುವಂಥ ಕೆಲಸ ನಡೀತದೆ.
ಧನ್ಯವಾದ ಸರ್.
Thank you.